ಆತ್ಮೀಯ ವೀಕ್ಷಕರೇ, ಇವತ್ತು ನಾನು ಭದ್ರಾವತಿ ನಗರದ ಜೇಡಿಕಟ್ಟೆ BH ರಸ್ತೆಯಲ್ಲಿರ್ತಕ್ಕಂಥ ಪಾಪಣ್ಣ ಮಿಲ್ಟ್ರಿ ಹೋಟ್ಲು.
BH road, ಭದ್ರಾವತಿಯಿಂದ 5 ಕಿಲೋಮೀಟರಿಂದ.
ಇಲ್ಲಿ ಮಾಂಸಾಹಾರಿ ಊಟದ ವ್ಯವಸ್ಥೆ ಇದೆ. ಸಾಕಷ್ಟು ಜನ ಬೆಂಗಳೂರು, ತುಮಕೂರು, ರಾಜ್ಯದ ಬೇರೆ ಬೇರೆ ಜಾಗದ ಸಾಕಷ್ಟು ಜನ ಆಹಾರ ಪ್ರಿಯರು ಈ ಭಾಗಕ್ಕೆ ಬಂದಾಗ ಊಟ ಮಾಡಿ ನನಗೆ ಕರೆ ಮಾಡಿ, ಸರ್ ನೀವು ಶಿವಮೊಗ್ಗದ ಹತ್ರದಲ್ಲೇ ಇದ್ದೀರಾ, ಶಿವಮೊಗ್ಗ ಭದ್ರಾವತಿ ನಡುವೆ ಇರ್ತಕ್ಕಂಥ ಪಾಪಣ್ಣ ಹೋಟ್ಲನ್ನು ತೋರಿಸಿ, ಅಲ್ಲಿ ಹೊಟ್ಟೆ ತುಂಬ ಮಾಂಸವನ್ನು ಎಲ್ಲ ಕಡೆ ಫುಲ್ ಊಟ ಅಂದರೆ ಅನ್ನವನ್ನು ಮುದ್ದೆಯನ್ನು ಹಾಕ್ತಾರೆ. ಇಲ್ಲಿ ಗ್ರಾಹಕರಿಗೆ ತೃಪ್ತಿಯಾಗಷ್ಟು ಮಾಂಸವನ್ನು ಎಲ್ಲ ಪದಾರ್ಥಗಳನ್ನು ಬಡಿಸ್ತಾರೆ, ಅದನ್ನು ತೋರಿಸಿ ಅಂತೇಳಿ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಇವತ್ತು ಪಾಪಣ್ಣ ಹೋಟ್ಲಿಗೆ ಬಂದಿದ್ದೀನಿ. ಬನ್ನಿ, ಅಲ್ಲಿ ಏನೆಲ್ಲ ವಿಶೇಷತೆ ಇದೆ, ಗ್ರಾಹಕರು ಇದ್ರ ಬಗ್ಗೆ ಏನು ಹೇಳ್ತಾರೆ, ಮಾಲೀಕರು ಏನು ಹೇಳ್ತಾರೆ ಅಂತೇಳಿ ನೋಡೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತೀರೋ ಅವರು ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಬೆಲ್ ಬಟನ್ ಒತ್ತಿ ನೀವು ಮುಂದಿನ ಈ ರೀತಿ ನೂರಾರು ವಿಡಿಯೋಗಳನ್ನು ನೋಡಿ ಅಂತೇಳಿ ನಿಮ್ಮಲ್ಲಿ ಕೇಳ್ಕೊಂತೀನಿ. ಸರ್, ನೀವು ಎಲ್ಲಿಯವರು?
ನಾವು ಇಲ್ಲೇ ಭದ್ರಾವತಿಯವರು.
ಭದ್ರಾವತಿಯವರು. ಈ ಹೋಟ್ಲಿಗೆ ಆಗಲೆಲ್ಲ ಬರ್ತಿರ್ತೀರಾ?
ಅಯ್ಯ, ಬರ್ತಾ ಇರ್ತೀವಿ ಹೋಟ್ಲಲ್ಲಿ.
ಏನೇನು ಸಿಗುತ್ತೆ ಸರ್ ಇಲ್ಲಿ?
ಮಟನ್ನು, ಚಿಕನು, ಚಾಪ್ಸು ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ನೀಟಿದೆ, ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ.
ಹಾಂ, ಹೇಗಿರುತ್ತೆ ಎಲ್ಲ ಟೇಸ್ಟ್ ಎಲ್ಲ? ಚೆನ್ನಾಗಿರುತ್ತೆ. ಫುಲ್ ಮೀಲ್ಸ್ ಕೊಡ್ತಾರಾ?
ಫುಲ್ ಮೀಲ್ಸು, ಹೊಟ್ಟೆ ತುಂಬ ಮಟನು, ಹೊಟ್ಟೆ ತುಂಬ ಚಿಕನ್ನು.
ಎಲ್ಲದೂ ಫುಲ್ ಹಾಕ್ತಾರಾ? ಹೊಟ್ಟೆ ತುಂಬ ಚಿಕನು ಮಟನ್ ಹಾಕ್ತಾರೆ, ಕೇವಲ ಅನ್ನ ಮುದ್ದೆ ಅಷ್ಟೇ ಅಲ್ಲ.
ಮಟನು ಹಾಕ್ತಾರೆ. ಅನ್ನ ಮುದ್ದೆ ಅಲ್ಲ, ಹೊಟ್ಟೆ ತುಂಬ ಮಟನು ಚಿಕನು ಹಾಕ್ತಾರೆ. ಮಟನ್ ಊಟ 650 ರೂಪಾಯಿ ತಗೊಂತಾರೆ.
ಬರೀ ಇಲ್ಲಿ ಸ್ಥಳೀಯರು ಮಾತ್ರ ಬರ್ತಾರೋ ಅಥವಾ ಬೇರೆ ಬೇರೆ ಭಾಗದ ಜನರು ಬರ್ತಾರೋ?
ಎಲ್ಲರೂ ಬರ್ತಾರೆ, ಬೇರೆ ಬೇರೆ ಭಾಗದಿಂದ ಬರ್ತಾರೆ. ಒಳ್ಳೆ ಚೆನ್ನಾಗಿದೆ, ಟೇಸ್ಟ್ ಇದೆ, ಹೊಟ್ಟೆ ತುಂಬ ಹಾಕ್ತಾರೆ.
ಸರಿ. ಪಾಪಣ್ಣ ಮಿಲ್ಟ್ರಿ ಹೋಟ್ಲಿನ ಮಾಲೀಕರು ಮತ್ತು ಇವತ್ತಿನ ಈ ಒಂದು ಹೋಟ್ಲಿನ ಎಲ್ಲ ಅಡುಗೆ ರೆಸಿಪಿನ ಸ್ವತಃ ಇವರೇ ಮಾಡೋದು. ಪಾಪಣ್ಣವರು ಅವರ ಸೇವೆ ಬಗ್ಗೆ ಏನು ಹೇಳ್ತಾರೆ ಅಂತ ಹೇಳ್ತೀರಮ್ಮ. ಪಾಪಣ್ಣವ್ರು ಎಷ್ಟು ವರ್ಷದಿಂದ ಈ ಹೋಟ್ಲನ್ನು ನಡೆಸ್ತಾ ಇದ್ರ?
9 ವರ್ಷ ಆಯಿತು.
9 ವರ್ಷದಿಂದ ನಡೆಸ್ತಾ ಇದ್ರ.
9 ವರ್ಷ ಆಯಿತು.
ಏನೇನು ನಿಮ್ಮ ಹೋಟ್ಲಲ್ಲಿ ವಿಶೇಷವಾಗಿ ಸಿಗುತ್ತೆ ಸರ್?
ಮಟನ್ ಸಿಗುತ್ತೆ, ಒಳ್ಳೆ ಮಟನು, ಟಗರು ಮರಿ ಇದೆ.
ಹಾಂ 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 ಲೋಕಲ್ ಹಾಕಲ್ಲ, ಹೆಣ್ಮರಿ ಹಾಕಲ್ಲ.
ನಾವು ಲೋಕಲ್ ಹಾಕಲ್ಲ, ಒರ್ಜಿನಲ್ ಹೆಣ್ಮರಿ ಹಾಕಲ್ಲ, ಒಳ್ಳೆ ಟಗರು ಮರಿನೇ.
ಹಾಂ, ಟಗರು ಹಾಂ,
ತಿನ್ನಷ್ಟು ಮಟನ್ ಹಾಕ್ತೀವಿ. 650 ರೂಪಾಯಿ ಮಟನ್ ಊಟ ಮರೀಲಿ.
ಫುಲ್ ಮೀಲ್ಸು.
ಹಾಂ, ಚಾಪ್ಸು, ಕಬಾಬು, ವೈಟ್ ರೈಸು, ಮೂರು ಏನಿಲ್ಲ.
ದುಡ್ಡಿನ ನೋಡಲ್ಲ ನೀವು, ಗ್ರಾಹಕರು ಹೊಟ್ಟೆ ತುಂಬೋದು ನೋಡ್ತೀರಾ.
ಇವತ್ತು ದುಡ್ಡಿಲ್ಲ ಅಂದ್ರೆ ನಾಳೆ ಬಂದು ದುಡ್ಡು ಕೊಡಿ, ಹೊಟ್ಟೆ ತುಂಬ ಊಟ ಮಾಡಿ ಅಂತ ಹೇಳ್ತೀವಿ ನಾವು.
ಏನೆಲ್ಲ ಸಿಗುತ್ತೆ ಸರ್ ಮಟನ್ ಊಟದಲ್ಲಿ?
ಮಟನ್ ಊಟದಲ್ಲಿ ಚಾಪ್ಸ್ ಸಿಗುತ್ತೆ, ಮಟನ್ ತಿನ್ನಷ್ಟಿರುತ್ತೆ, ಬಿರಿಯಾನಿ ಇರುತ್ತೆ, ಮುದ್ದೆ ಇರುತ್ತೆ, ವೈಟ್ ರೈಸು, ಚಪಾತಿ ಎಲ್ಲ 10 ಐಟಮ್ ಬರುತ್ತೆ.
ಮುದ್ದೆ, ವೈಟ್ ರೈಸು. ಹಾಂ ಹಾಂ, 10 ಐಟಮ್ ಬರುತ್ತೆ ಫುಲ್ ಮೀಲ್ಸಲ್ಲಿ.
ಹಾಂ ಸರ್, ಹಾಂ ಹೌದು.
ಚಿಕನ್ ಊಟದಲ್ಲಿ ಸರ್?
ಚಿಕನ್ ಊಟದಲ್ಲೂ ಅದು 10 ಐಟಮೇ ಬರುತ್ತೆ ಸರ್.
ಚಿಕನ್ ಊಟದಲ್ಲೂ 10 ಐಟಮ್ ಬರುತ್ತೆ.
ಚಿಕನ್ ಊಟ, ಬಿರಿಯಾನಿ, ಚಾಪ್ಸು.
ಇತ್ತೀಚೆಗೆ ಫಿಶ್ ಕೂಡ ಶುರು ಮಾಡಿದಿರಾ ಅಂತ ಹೇಳಿದ್ರು.
ಹೌದು, ಫಿಶ್ ಶುರು ಮಾಡಿದ್ದೆ, ಸ್ಮೆಲ್ ಬರುತ್ತೆ ಅಂತ ನಾನು ಬಂದ್ ಮಾಡಿದ್ದೀನಿ ಸರ್.
ಹಾಂ ಹಾಂ.
ಹಾಂ,
ಈಗ ನಿಮ್ಮಲ್ಲಿ ಬೆಂಗಳೂರಿನ ಗ್ರಾಹಕರು ನನ್ನ ಸ್ನೇಹಿತರುಗಳೆಲ್ಲ ಕೆಲವರು ಫೋನ್ ಮಾಡಿ ತಿಳಿಸ್ತಿದ್ರು, ಸರ್ ಶಿವಮೊಗ್ಗ ಭದ್ರಾವತಿ ನಡುವೆ ಒಂದು ಹೋಟ್ಲಲ್ಲಿ ಊಟ ಮಾಡಿದ್ವಿ, ಹೊಟ್ಟೆ ತುಂಬ ಊಟ ಸರ್, ಎಲ್ಲ ಕಡೆ ಅನ್ನನ ಹೊಟ್ಟೆ ತುಂಬ ಹಾಕ್ತಾರೆ, ಇವ್ರು ಪೀಸನ್ನು ಕೇಳಿ ಕೇಳಿ ಹಾಕ್ತಾರೆ ಸರ್, ಅಂಥ ಹೋಟ್ಲಲ್ಲಿ ಊಟ ಮಾಡಿದ್ವಿ. ಅವ್ರದ್ದೊಂದು ಸಂದರ್ಶನ ಮಾಡಿ ನಮ್ಮ ಶಿವಮೊಗ್ಗ ಬೆಂಗಳೂರು ನಡುವೆ ಓಡಾಡ್ತಕ್ಕಂಥ ಗ್ರಾಹಕರಿಗೆಲ್ಲ ಅನುಕೂಲ ಆಗುತ್ತೆ, ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳಿದ್ರು. ಎಲ್ಲಿ ಬರುತ್ತೆ ಸರ್ ನಿಮ್ಮ ಹೋಟ್ಲು?
ನಾವು ಭದ್ರಾವತಿಯಿಂದ 5 ಕಿಲೋಮೀಟ್ರ್ ಮುಂದೆ ಬರುತ್ತೆ ಸರ್, ಜೇಡಿಕಟ್ಟೆ ಅಂತ.
ಜೋಡಿಕಟ್ BH ರೋಡಲ್ಲೇ ಇದೆ.
ಶಿವಮೊಗ್ಗದಿಂದ BH road, BH ರೋಡಲ್ಲಿದೆ.
ಹಾಂ,
ಶಿವಮೊಗ್ಗದಿಂದ 15 ಕಿಲೋಮೀಟ್ರು. ಇತ್ತಾಗೂ ಅತ್ತಾಗೂ.
ಯಾರಾದರೂ ದೂರದಿಂದ ಬರೋರು ನಿಮ್ಗೆ ಫೋನ್ ಮಾಡ್ಕೊಂಡು ಬರಬೇಕು ಅಂದರೆ ಫೋನ್ ನಂಬರ್ ಹೇಳ್ತೀರಾ?
ಫೋನ್ ನಂಬರ್ ಹೇಳ್ತೀನಿ ಸರ್, 8105897331.
ಹೇಳಿ ಸರ್. ಆ ನಂಬರಿಗೆ ಕರೆ ಮಾಡ್ಕೊಂಡು ಬಂದರೆ ದೂರದಿಂದ ಬರೋರು ವಿಶೇಷವಾಗಿ ವ್ಯವಸ್ಥೆ ಮಾಡ್ತೀರಾ.
ಎಲ್ಲ ಹೇಳ್ತೀವಿ ಸರ್. ಹಾಂ, ಅಡ್ರೆಸ್ ಅದು ನಾವೇ ಸರ್, ನಾವು ಓನರು, ನಾವೇ ಅಡುಗೆ.
ಸರ್, ಅಡುಗೆ ಎಲ್ಲ ಯಾರು ಮಾಡೋದು ಸರ್? ನೀವೇ ಅಡುಗೆ ಮಾಡ್ತೀರಾ? ಹಾಂ, ನೀವೇ ಮಸಾಲೆ ಗಿಸಾಲೆ ಎಲ್ಲ ನಿಮ್ಮದೇ ಸ್ವಂತ ಮಸಾಲೆ.
ಹೌದು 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 ಸರ್.
ಹಾಂ, ಏನೆಲ್ಲ ಹಾಕ್ತೀರಾ ಸರ್ ನಿಮ್ಮ ಮಸಾಲೆ ವಿಶೇಷವಾಗಿ?
ನಾವು ಟೇಸ್ಟಿಂಗ್ ಪೌಡ್ರು, ಸೋಡಾ ಪುಡಿ ಬಿಟ್ಟು ಬೇರೆ ಎಲ್ಲ ನಾಟಿ ಸ್ಟೈಲೇ ಉಪಯೋಗಿಸೋದು ಸರ್.
ಹಾಂ, ಮಸಾಲೆ ಪದಾರ್ಥ ಎಲ್ಲ ನೀವೇ ಬಳಸ್ತೀರ?
ಹಾಗಾಗಿ ಜನ ಹೊಟ್ಟೆ ಉರಿ ಇಲ್ಲ ಅಂದರೆ ಜನ ಹುಡಿಕೊಂಬರ್ತಾರೆ.
ಹಾಂ ಹಾಂ
ಅದು ಹಾಕಿದ್ರೆ ಟೇಸ್ಟ್ ಬರಲ್ಲ ಅವೆಲ್ಲ.
ಹಾಂ ಹಾಂ ಹಾಂ.
ಮಂಡಿ ನೋವು, ಕೈ ನೋವು ಬರ್ತವೆ. ಅವೆರಡು ಐಟಮ್ ಹಾಕಲ್ಲ ಸರ್.
ಅದಕ್ಕೋಸ್ಕರನೇ
ಕೆಲವು ಹೋಟ್ಲಲ್ಲೆಲ್ಲ ಹಾಕ್ತಾರೆ, ನಾವು ಹಾಕಲ್ಲ ಸರ್.
ಅಂದರೆ ಒಂದು ಸಲ ಬಂದವರು ಮತ್ತೊಂದು ಸಲ ಬರ್ತಾರೆ ಅಂದರೆ ಅದೇ ಕಾರಣಕ್ಕೆ ಬರ್ತಾರೆ.
ಅದೇ ಕಾರಣಕ್ಕೆ.
ಈ ಬೇರೆ ಕಡೆ ಏನಾಗುತ್ತೆ ಅಂದರೆ ಊಟ ಮಾಡ್ಬೇಕಾದ್ರೆ ರುಚಿ ಇರುತ್ತೆ, ಊಟ ಮಾಡಿ ಮನೆಗೆ ಹೋದ್ಮೇಲೆ ಅವ್ರಿಗೆ ಮಾರನೇ ದಿವಸ ಹೊಟ್ಟೆ ಮುಡ್ತಾ ಬೇರೆ ಬೇರೆ ಸಮಸ್ಯೆಗಳು ಬರುತ್ತೆ.
ಹೌದು ಸರ್, ಹೌದು. ಆ ಸಮಸ್ಯೆ ಬಂದಾಗ ಅವ್ರು ಬರಲ್ಲ ಸರ್.
ಹಾಗಾಗಿ
ಅವ್ರು ಎಲ್ಲಿಂದ ಊಟ ಚೆನ್ನಾಗಿರ್ತದೆ ಹುಡುಕೊಂಬರ್ತಾರೆ.
9 ವರ್ಷದಿಂದ ನಿರಂತರವಾಗಿ ನಿಮ್ಮ ಹೋಟ್ಲು ಹೆಸರುವಾಸಿಯಾಗಿದ್ದ ಕಾರಣ ನಿಮ್ಮ ಸ್ವಂತ ಮಸಾಲೆ, ಯಾವುದೇ ಟೇಸ್ಟಿಂಗ್ ಪೌಡ್ರು, ಕಲಬೆರಕೆ, ಕಲರು ಯಾವುದೂ ಇಲ್ಲ.
ಒಂದೇ ಸ್ವಂತ ಮಸಾಲೆ ಏನಿಲ್ಲ ಸರ್, ಎಲ್ಲ ನಾನೇ.
ಎಷ್ಟು ಜನ ಸಿಬ್ಬಂದಿ ಕೆಲಸ ಮಾಡ್ತಾರೆ ಸರ್ ನಿಮ್ಮ?
ಇದರಲ್ಲಿ 20 ಜನ ಸಬಂಧ ಕರ್ಸ್ತೀನಿ ಸರ್, ಲೇಬರ್ಗಳು.
ಎಲ್ಲರೂ ಸೇರಿ ಒಂದು ಕುಟುಂಬದ ಸದಸ್ಯರ ರೀತಿಯಲ್ಲಿ ಸೇವೆ ಮಾಡ್ತಾ ಇದ್ದಾರೆ.
15 ಜನ ಲೇಡೀಸು.
ನಾನು ನೀವಿಲ್ಲದೆ ಇದ್ದಾಗಲೂ ಬಂದಿದ್ದೀನಿ, ನಿಮ್ಮ ಸಿಬ್ಬಂದಿಗಳು ಕೂಡ ಅದೇ ರೀತಿಯಲ್ಲೇ ಬಳಸ್ತಾರೆ. ಸಿಬ್ಬಂದಿಗಳು ಕೂಡ ಕೇಳಿ ಕೇಳಿ ಬಳಸ್ತಾರೆ.
ಇಲ್ಲ, ನಾನು ಹೇಳಿದ್ದೀನಿ, ಕೇಳಿ ಹಾಕ್ಕೊಡಿ, ಕೈ ಹಿಡಿಯೋಕೆ ಹೋಗ್ಬೇಡಿ ಅಂತ ಹೇಳಿದ್ದೀನಿ.
ಹಾಂ ಹಾಂ. ಅಣ್ಣ ಪೀಸ್ ಬೇಕಾ ಅಂತ ಕೇಳ್ತಾರೆ, ರೈಸ್ ಬೇಕಾ, ಮುದ್ದೆ ತಗೊಳ್ರಿ, ರೈಸ್ ತಗೊಳ್ರಿ ಅಂತ ಒತ್ತಾಯ ಮಾಡಿ ಕೂಡ ಹಾಕ್ತಾರೆ.
ಹೌದೌದು ಸರ್. ಅದು ಯಾರು ತಿಂದರೂ ಮಣ್ಣೆ ಅದು ಸಾಯಂಕಾಲದಷ್ಟೊತ್ತಿಗೆ.
ಹಾಂ ಹಾಂ
ಹಂಗಾಗಿ ಸರ್ ನಾವು ಕೇಳಿ ಹಾಕ್ಕೊಡ್ತೀವಿ
ಹಾಂ. ಸರಿ ಸರ್. ಚಿಕನ್ನು ಸೌಟಲ್ಲಿ ಮೇಲೆ ತೆಗೀರಿ ಸರ್, ಪೀಸ್ ಪೀಸ್ ತೆಗೀರಿ.
ಸರ್. ಚಿಕನ್ ಮಸಾಲ,
ಚಿಕನ್ ಮಸಾಲ.
ಚಿಕನ್ ಮಸಾಲ ಇದು ನಾಟಿ ಸ್ಟೈಲ್, ನಾವು ಮಂಡ್ಯದವರು.
ಹಾಂ, ಮಂಡ್ಯ ಶೈಲಿಯಲ್ಲಿ ಮಾಡಿದ್ದೀರಾ.
ಹೌದು.
ಇದೇನು ಸರ್ ಇದು?
ಇದು ಮಟನ್, ಅದು ಚಿಕನ್ ಸರ್.
ಇದು ಚಿಕನ್.
ಹಾಂ, ಇದು ಏನಂದರೆ ನೈಟಿಗೆ ಬೇರೆ ಸಪ್ರೇಟ್ ಗೊಜ್ಜು ಮಾಡಿಟ್ಟಿದ್ದೀನಿ, ಚಾಪ್ ಟೈಪ್.
ಹಾಂ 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 ಸರ್.
ಇದು ಮಟನ್ ಸರ್, 10 kg ಹಾಕಿದೆ.
ಹಾಂ,
ಎತ್ಕೊಂಬರಮ್ಮ.
10 kg ಹಾಕಿದೆ ಮಟನ್ನು, ಈಗ ಖಾಲಿಯಾಗಿದೆ.
ಹಾಂ,
5 kg ಸಮಕ್ಕೆ ಬಂದಿದೆ. ನಾವು ಒಂದು ಗಂಟೆಯಿಂದನೇ ಶುರು ಮಾಡಿಬಿಡ್ತೀವಿ.
ಆಗಿಂದಾಗಲೇ ಬೆಳಗ್ಗೆ ಬೇರೆ ಸಾಯಂಕಾಲ ಬೇರೆ ಫ್ರೆಶ್ ಆಗಿ ಮಾಡ್ತೀರಾ?
ಹ್ಞೂ, ಹೌದು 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 ಸರ್. ನಮ್ಮಲ್ಲಿ ಫ್ರಿಜ್ ಇಲ್ಲ, ಫ್ರಿಜ್ಜಲ್ಲಿ ಇಟ್ಟು ವ್ಯಾಪಾರ ಮಾಡೋದಿಲ್ಲ, ಬಳಸೋದಿಲ್ಲ ಸರ್.
ಫ್ರಿಜ್ಜನ್ನು ಬಳಸಲ್ಲ, ಫ್ರಿಜ್ಜನ್ನು ಬಳಸೋದೇ ಇಲ್ಲ. ಬಿರಿಯಾನಿ ದಮ್ ಕಟ್ತೀರಾ ಸರ್ ಇದು?
ಬಿರಿಯಾನಿ ಸರ್ ದಮ್ ಕಟ್ತೀವಿ ಸರ್. ಇದು ಅಡಿಗೆ.
ನೀವು ಪೀಸು ಜೊತೆಯಲ್ಲೇ ಹಾಕಿ ಬೇಯಿಸ್ತೀರಾ? ಕೆಲವು ಹೋಟ್ಲುಗಳಲ್ಲಿ ಏನು ಮಾಡ್ತಾರೆ ಅಂದರೆ ಖಾಲಿ ರೈಸ್ ಮಾಡಿಬಿಟ್ಟು ಪೀಸನ್ನು ಸೇರಿಸ್ಬಿಟ್ಟು ಇದು ಬಿರಿಯಾನಿ ಅಂತ ಕೊಡ್ತಾರೆ.
ಹಾಂ, ನೀವು ಆ ಥರ ಮಾಡಲ್ಲ ಸರ್. ಇಲ್ಲ ಇಲ್ಲ, ನಾವು ಅನ್ನದೊಳಗೆ ಟೇಸ್ಟ್ ಬರುತ್ತೆ ಸರ್ ಇದಕ್ಕೆ.
ಅದು ಜೊತೆಯಲ್ಲೇ ಬೆಂದ್ರೇ ಅದು ಭಾಳ ರುಚಿಯಾಗಿರುತ್ತೆ.
ಹಾಂ, ಇದು ಬೇಕಾದ್ರೆ ಊಟ ಮಾಡಿ ನೋಡಿ ನೀವು ಟೇಸ್ಟು.
ಇಲ್ಲ, ನೋಡ್ತಾ ಇಲ್ಲ, ಇಲ್ಲೇ ಕಾಣ್ತಾ ಇದೆ.
ಆದರೆ ಬೇರೆ ಕಡೆ ಊಟ ಮಾಡೋದಕ್ಕೂ ಇಲ್ಲಿ ಊಟ ಮಾಡೋದಕ್ಕೂ ವ್ಯತ್ಯಾಸ.
ಜೊತೆಯಲ್ಲಿ ಬೇಯಿಸಿದ್ರೆ
ಇದು ಏನಂದರೆ ಅನ್ನದಲ್ಲೇ ಟೇಸ್ಟ್ ಬರುತ್ತೆ ಇದು.
ಆ ಮಟನಿನ ಅಂಶ ಎಲ್ಲ ರೈಸಿಗೆ ಸೇರ್ಕೊಳ್ಳೋದ್ರಿಂದ ಬಿರಿಯಾನಿ ರೈಸು ಚೆನ್ನಾಗಿರುತ್ತೆ.
ಹಾಂ, ಹೌದು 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 ಹೌದು, ಚೆನ್ನಾಗಿರುತ್ತೆ.
ಇಲ್ಲ ಅಂದರೆ ಏನಾಗುತ್ತೆ, ಅವ್ರು ಕೇವಲ ಯಾವುದೋ ರೈಸ್ ಮಾಡಿಬಿಟ್ಟು ಕುಷ್ಕ ಮಾಡಿಬಿಟ್ಟು ಪೀಸನ್ನು ಬೆರೆಸ್ಕೊಡ್ತಾರೆ.
ಹಾಂ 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 ಹಾಂ, ಬೆರಕೆ ಮಾಡ್ತಾರೆ, ಅದು ಮಾಡಲ್ಲ ಸರ್.
ಆ ರೀತಿ ಮಾಡಲ್ಲ ನೀವು.
ಒಟ್ಟಿಗೆ ಒಂದು ಪ್ಲೇಟ್ ಇಟ್ಟೆ ನಾವು ದಮ್ ಕಟ್ಟೋದು.
ಹಾಂ ಸರ್, ಹಾಂ ಸರ್.
ನಾಟಿ ಸ್ಟೈಲೇ ಸರ್.
ಇಷ್ಟು ಮಸಾಲೆ ರೆಡಿ ಮಾಡಿದ್ದೀರಾ?
ಹಾಂ, ಹೌದು ಸರ್.
ಏನೇನು ಹಾಕಿದ್ದೀರಾ ಸರ್ ಈ ಮಸಾಲೆಗೆ?
ತಿಂಗಳಿಗಾಗಷ್ಟು ಹುರಿದು ಇಟ್ಕೊಳ್ತೀವಿ.
ಏನೇನು ಮಸಾಲೆಗೆ ಏನೇನು ಹಾಕಿದ್ದೀರಾ ಸರ್?
ಇದಕ್ಕೆ ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ನಾಟಿ ಮೆಣಸಿನ್ಕಾಯಿ,
ಹಾಂ ಹಾಂ
ಕಡಲೆಕಾಳು, ಚಕ್ಕೆ, ಲವಂಗ, ಮೆಣಸು.
ಹಾಂ. ಈ ಡ್ರಮ್ ಎಷ್ಟು ದಿವಸ ಬರುತ್ತೆ ಸರ್?
ಇದು ಒಂದು ತಿಂಗಳು ಒಂದೂವರೆ ತಿಂಗಳು ಬರುತ್ತೆ ಸರ್ ಅಷ್ಟೇ.
ಒಂದು ತಿಂಗಳು ಒಂದೂವರೆ ತಿಂಗಳು ಬರುತ್ತೆ. ಆಗಿಂದಾಗಲೇ ಮಾಡಿಸ್ತಾ ಇರ್ತೀರ?
ಹಾಂ, ಮಾಡಿಸ್ತೀವಿ. ಅರಿಶಿನ ಕೊಂಬು, ಅಕ್ಕಿ ಎಲ್ಲ ಹುರಿದಿದ ನಂತರನೇ ಮಾಡಿಸೋದು.
ಹಾಂ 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 ಹಾಂ. ನೀವೇ ಹುರ್ದು ಖುದ್ದಾಗಿ ಮಾಡ್ತೀರಾ?
ನಾವೇ ಒಲೆ ಮೇಲೆ ಹುರಿದು ಮಿಲ್ಗೆ ಹಾಕ್ಸಿ ಎತ್ತಿಡ್ತೀವಿ ಸರ್.
ಹಾಂ ಸರ್, ಹಾಂ ಸರ್. ಏನು ಸರ್ ಇದು?
ಇದು chops, chicken chops sir.
Chicken chops green colour ಇದೆಯಲ್ಲ, ಏನು ಸೊಪ್ಪು ಇದೆಲ್ಲ ಹಾಕೀರಾ?
ಹಾಂ, ಇದು ಹಸಿಮೆಣಸಿನ್ಕಾಯಿ, ಪಾಲಕ, ಪುದೀನ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಹಸಿಮೆಣಸಿನ್ಕಾಯಿ.
ಹಸಿಮೆಣ್ಸಿನ್ಕಾಯಿ, ಪಾಲಕ ಸೊಪ್ಪು, ಪುದೀನ. ಹಾಂ. ಈಗ ಜೊತೆಯಲ್ಲಿ ಯಾರೋ ಒಬ್ಬರು ಬಂದ್ಬಿಡ್ತಾರೆ, ಅವರು ನಾವು ನಾನ್ ವೆಜ್ ತಿನ್ನಲ್ಲ ಅಂತಾರೆ. 10 ಜನ ಸ್ನೇಹಿತರು ಬರ್ತಾರೆ, ಒಬ್ಬರು ನಾನ್ ವೆಜ್ ತಿನ್ನಲ್ಲ ಇವತ್ತು ಗುರುವಾರ ಶುಕ್ರವಾರ ಅಂತಾರೆ.
ವೆಜ್. ಇದು ವೆಜ್ ಇದೆಯಲ್ಲ ಸರ್, ಇಲ್ಲಿ ವೆಜ್ ಇದೆ.
ವೆಜ್ ಇದೆ. ವೆಜ್ ಏನಿದೆ ಸರ್?
ಇದು ಐದು ಥರ ತರಕಾರಿ ಹಾಕಿ ಬೇಯಿಸಿ ವೆಜ್ ಟೈಪ್ ಮಾಡಿದ್ದೀವಿ ಸರ್.
ಹಾಂ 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 ಹಾಂ.
ಇದು ಬೇಳೆ ಸಾಂಬಾರು.
ದಾಲ್ ಬೇಳೆ ಸಾಂಬಾರು, ಅದು ಫುಲ್ ಮೀಲ್ಸ್ ಕೊಡ್ತೀರಾ?
ಬೇಳೆ ಸರ್. ಹಾಂ, ಅದು ಫುಲ್ ಸರ್.
ಅದೆಷ್ಟು ತಗೊಳ್ತೀರಾ ಸರ್?
100 ರೂಪಾಯಿ ಸರ್.
100 ರೂಪಾಯಿ ಫುಲ್ ಮೀಲ್ಸ್, ಹೊಟ್ಟೆ ತುಂಬ ಪಲ್ಯ, ವಡೆ, ಅನ್ನ, ಸಾರು, ಮಜ್ಜಿಗೆ.
ಹಾಂ, ವಡೆ, ಸಾಸು, ಮಜ್ಜಿಗೆ ಎಲ್ಲ ಎಲ್ಲ. ಅದೇನು ಒಂದು ದೋಸೆ.
ನಾನ್ ವೆಜ್ ಊಟದಲ್ಲೂ ಕೂಡ ಮಜ್ಜಿಗೆನ ಕೊಡ್ತೀರಾ ಕೊನೆಯಲ್ಲಿ, ಜೀರ್ಣ.
ಹಾಂ, ಕೊಡ್ತೀವಿ ಸರ್. ಏನು ಒಂದು ದೋಸೆ ತಿಂದರೆ ಹೊಟ್ಟೆ ತುಂಬಲ್ಲ, ಹಂಗಾಗಿ ಸರ್.
ಹಾಂ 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 ಸರ್.
ರಾಗಿ ಮುದ್ದೆ, ಚಪಾತಿ ಎಲ್ಲ ಕೊಡ್ತೀವಿ ಸರ್.
ರಾಗಿ ಮುದ್ದೆ, ರಾಗಿ ಮುದ್ದೆ ಪೂರ್ತಿ ಕೊಡ್ತೀರಾ?
ಹಾಂ, ತೋರಿಸ್ರಿ ಮತ್ತೆ. ಅಯ್ಯೋ, ಹೌದು ಸರ್.
ಬಿಸಿ ಬಿಸಿ ಆಗಿಂದಾಗಲೇ ಮಾಡ್ತೀರಾ?
ಹಾಂ, ಹೌದು
ಮಾಡಿ ಚಪಾತಿ, ರಾಗಿ ಮುದ್ದೆ ಎಲ್ಲ.
ಹಾಂ ಹಾಂ. ನೀವೆಲ್ಲ ಶ್ರಮ ವಹಿಸಿ ಈ ಹೋಟ್ಲಿಗೆ ಒಂದು ಒಳ್ಳೆಯ ಹೆಸರು ಬರೋ ರೀತಿಯಲ್ಲಿ ಮಾಡಿದ್ದೀರಾ.
ಹೌದು ಸರ್.
ನಮ್ಮ ಓನರು ಮುಂದೆ ಬರಬೇಕಲ್ಲ, ನಮಗೆ ಅನ್ನ ಕೊಡ್ತಾರೆ, ಮುಂದೆ ಬರ್ಬೇಕು.
ನೀವು ಯಾವಾಗಿಂದ ಬರ್ತಾಯಿದ್ರಿ ಇಲ್ಲಿ?
ನಾವು 2 ವರ್ಷ ಮೇಲೆ ಆಗುತ್ತೆ. ಇವ್ರು ಯಾವಾಗ ಸ್ಟಾರ್ಟ್ ಮಾಡಿದ್ರು ಆವತ್ತಿಂದ ನಾವು ಬರ್ತಾ ಸ್ಟಾರ್ಟ್ ಮಾಡಿದ್ವಿ.
2 ವರ್ಷ. ಹಾಂ.
ಊಟ ಚೆನ್ನಾಗಿದೆ.
ಹೇಗಿರುತ್ತೆ ಸರ್ ಊಟ ಎಲ್ಲ?
ಹ್ಞೂ, ಚೆನ್ನಾಗಿದೆ, ಸೂಪರ್.
ಏನು ಸ್ಪೆಷಲ್ ಆಗಿರುತ್ತೆ ಸರ್ ಇಲ್ಲಿ?
ಇಲ್ಲಿ ಬಂದು ಚಿಕನ್ ಇದು ಮಾಡ್ತಾರಲ್ಲ, ಪಲ್ಯ ಥರ ಮಾಡ್ತಾರೆ, ಅದು ಒಂದು ಚೆನ್ನಾಗಿದೆ.
ಹಾಂ.
ಕಬಾಬು ಮತ್ತು ಊಟ ಸೂಪರ್. ನನ್ನ ಮಗನಿಗೂ ಇಲ್ಲಿಂದ ಪಾರ್ಸಲ್ ತೊಗೊಂಡು ಹೋಗೋಕೆ, ನಮ್ಗೆ ಈ ಹೋಟೆಲಿಂದ ತಿನ್ನೋದಕ್ಕೆ ಭಾರಿ ಇಷ್ಟ ಅವನು. ಸೊ ಅವ್ರು ಇಲ್ಲಿಂದ ಪಾರ್ಸಲ್ ತೊಗೊಂಡು ಹೋಗ್ತೀವಿ ನಾವು.
ಇಲ್ಲಿಂದ ಪಾರ್ಸಲ್ ತಗೊಂಡು ಹೋಗ್ತೀರಾ? ಹಾಂ
ಸೇಮ್ ಟೈಮು ನೈಟ್ ಸಪೋಸ್ ಮನೇಲಿ ಮಾಡೋದು ಸರಿ ಇಲ್ಲ ಅಂದರೆ ಸೀದಾ ಬಂದು.
ಸರ್. ಇಲ್ಲಿ ಸ್ಥಳೀಯರು ಮಾತ್ರ ಬರ್ತಾರಾ, ಬೇರೆ ಬೇರೆಯವರು ಬರ್ತಾರಾ ಇಲ್ಲಿ?
ಇಲ್ಲ, ನನ್ನ ಹೆಸರು ತಮಿಳ್ನಾಡು.
ತಮಿಳ್ನಾಡಿಂದ. ನಿಮ್ಮ ತಮಿಳ್ನಾಡಿಗೂ ಇಲ್ಲಿ ಪಾಪಣ್ಣ ಹೋಟ್ಲಿಗೂ ಹೇಗಿದೆ ಸರ್ ರುಚಿ?
ಸೂಪರ್ ಸೂಪರ್, ಕಂಪೇರ್ ಮಾಡೋಂಗಿಲ್ಲ, ಸೂಪರ್, ಚೆನ್ನಾಗಿದೆ.
ಸೂಪರ್ ಸೂಪರ್ ಸರ್. ತಾವು?
ಅವ್ರದ್ದು ತುಂಬ.
ಅವರು ತಮಿಳ್ನಾಡು.
ಮಟನ್ ಊಟನ ಆರ್ಡ್ರ್ ಮಾಡೀನಿ. ಮೊದಲು ಬಿಸಿ ಬಿಸಿ ಮುದ್ದೆ ಕೊಟ್ಟಿದ್ದಾರೆ.
ಮಂಡ್ಯ ರಾಗಿ ಮುದ್ದೆ.
ಮಂಡ್ಯ ರಾಗಿ ಮುದ್ದೆ ಅಂತ ಹೇಳ್ತಾರೆ ಪಾಪಣ್ಣವರು. ಮಂಡ್ಯ ರಾಗಿ ಮುದ್ದೆ ಹೇಗಿದೆ ಅಂತೇಳಿ ನೋಡ್ತಾ ಇದ್ದೀನಿ.
ಸ್ಮಾರ್ಟಾಗಿದೆ.
ಮುರಿಬೇಕಾದ್ರೆ ತುಂಬ ಸ್ಮೂತಾಗಿದೆ. ಬೆಣ್ಣೆ ಹಾಕಿದಂಥ ಮುದ್ದೆ ಇದ್ದಾಗಿದೆ. ನೋಡ್ತೀನಿ ಯಾವುದಿದೆ ಟೇಸ್ಟ್ ಅಂತ ನೋಡ್ತೀನಿ.
ಹತ್ತಿ ಹಣ್ಣು ಇದ್ದಂಗಿದೆ.
ಮಟನ್ ಮಸಾಲ ತುಂಬಾ ಚೆನ್ನಾಗಿದೆ. ನಾನು ಮಂಡ್ಯ ಮೈಸೂರಿನಲ್ಲೆಲ್ಲ ಊಟ ಮಾಡಿದಾಗ ಯಾವ ರುಚಿ ಇತ್ತೋ ಅದೇ ರುಚಿ ಇದೆ.
ತುಂಬ ಅದ್ಭುತವಾಗಿದೆ.
ಮಸಾಲೆ ಕೂಡ ಸ್ವತಃ ಪಾಪಣ್ಣವರೇ ಮಾಡಿದಂಥ ಮಸಾಲೆ. ಮಟನ್ ಪೀಸು ಯಾವ ರೀತಿ ಬೆಂದಿದೆ ಅಂತೇಳಿ ನೋಡ್ತಾ ಇದ್ದೀನಿ. ಮಟನ್ನು ಬರೀ ಕೈಯಲ್ಲೇ ಬಿಡಿಸ್ಬೋದು, ಮೂಳೆನ ಕೈಯಲ್ಲೇ ಬಿಡಿಸ್ಬೋದು, ಅಷ್ಟು ನೀಟಾಗಿ ಬೆಂದಿದೆ. ಅಂದರೆ ಹದವಾದಂಥ ಮಟನ್ನ ಕೇವಲ ಟಗರು ಮಟನ್ ಮಾತ್ರ ನಾವು ಹಾಕ್ತೀವಿ, ಹೆಣ್ಣು ಕುರಿಗಳನ್ನು ಯಾವುದೋ ಕಾಯಿಲೆ ಕುರಿಗಳನ್ನೆಲ್ಲ ಹಾಕಲ್ಲ, ಗುಣಮಟ್ಟದ ಮಟನ್ ಹಾಕ್ತೀವಿ ಅಂತ ಹೇಳಿದರೆ ಮಟನ್ನು ಮೂಳೆ ಕೈಯಲ್ಲೇ ಬಿಚ್ಕೊಂತು, ರುಚಿಯಾಗಿದೆ ಅಂತೇಳಿ ನೋಡೋಣಂತೆ.
ಅದ್ಭುತವಾಗಿದೆ. ನಾಲಿಗೆ ಕರಗಿದ್ರೆ ಕರಗ್ತಾ ಇದೆ.
ತುಂಬಾ ಚೆನ್ನಾಗಿದೆ.
ಮೂಳೆನೂ ಸ್ಮಾರ್ಟ್ ಆಗಿದೆ.
ಮೂಳೆನ ಬಾಯಿ ಕಚ್ಚಿ ಬಿಡಿಸೋದೇ ಬೇಡ, ಕೈಯಲ್ಲೇ ಬಿಚ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿ ಬೆಂದಿದೆ. ಬಾಯಲ್ಲಿಟ್ಟರೆ ಕರಗೋ ರೀತಿಯಲ್ಲಿದೆ. ಚಿಕನ್ ಗ್ರೀನ್ ಮಸಾಲ ಅದನ್ನು ಕೂಡ ಟೇಸ್ಟ್ ನೋಡೋಣ. ತುಂಬಾ ವಿಶೇಷವಾಗಿ ಮನೆಗಳಲ್ಲಿ ಗ್ರೀನ್ ಮಸಾಲ ಹಾಕಿ ಯಾವ ರೀತಿ
ಚಪಾತಿ
ಇದರಲ್ಲಿ ಪಾಲಕ್ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲದೂ ಹಾಕಿರೋದ್ರಿಂದ ತುಂಬಾ ನ್ಯಾಚುರಲ್.
ಚಪಾತಿ ತಟ್ಟೆಲಿ ಹಾಕೊಂಬಾರಲ್ಲ.
ಇದರಲ್ಲಿ ಯಾವುದೇ ಕಲರ್ ಇಲ್ಲ ಸರ್. ಒಂದು ಸಾಕು, ಮುದ್ದೆನೇ ತುಂಬ ಚೆನ್ನಾಗಿತ್ತು.
ನೋಡಿ, ಹಾಂ, ಚಪಾತಿನೂ ಚೆನ್ನಾಗಿರುತ್ತೆ.
ಚಪಾತಿ ಒಂದೇ ಸಾಕು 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 ಸಾಕು, ತುಂಬ ಚೆನ್ನಾಗಿದೆ.
ಇದು ಮೈದಾ ಹಿಟ್ಟೇನು ಮಿಕ್ಸ್ ಮಾಡಲ್ಲ, ಗೋಧಿ ಹಿಟ್ಟು.
ನೋಡ್ತಾ ಇದ್ದೀನಿ.
ಹಾಂ, ತೊಗೊಳ್ಳಿ ಸರ್ ಇನ್ನೊಂದು.
ಚಪಾತಿ ಬೇಡ ಸರ್, ಸಾಕು.
ಓಕೆ.
ಚಪಾತಿ ಸಾಕಷ್ಟು ಕಡೆ ಎಲ್ಲ ಹೋಟ್ಲುಗಳಲ್ಲೂ ರೆಡಿಮೇಡ್ ಮೈದಾ ಚಪಾತಿ ಮಾಡ್ತಾರೆ. ಆದರೆ ಇಲ್ಲಿ ಮುರಿಯೋದ್ರಲ್ಲೇ ಗೊತ್ತಾಗುತ್ತೆ ಇದು ನಿಜವಾದ ಗೋಧಿ ಹಿಟ್ಟಿನಿಂದ ಮಾಡಿದಂಥ ಚಪಾತಿ. ಹಾಗಾಗಿ ಅದನ್ನು ಕೂಡ ಟೇಸ್ಟ್ ಮಾಡ್ತಾಯಿದ್ದೀನಿ. ಚಿಕನ್ ಜೊತೆಯಲ್ಲಿ ಚಪಾತಿ
ನಾವೇ ಚಪಾತಿ ಮಾಡೋದು, ರೆಡಿಮೇಡ್ ತರ್ಸಲ್ಲ.
ತುಂಬಾ ಅದ್ಭುತವಾಗಿದೆ ಸರ್.
ತುಂಬ
ಅದೇನದು?
ಇದು ಬಿರಿಯಾನಿ ಸರ್.
ಫುಲ್ ಮೀಲ್ಸಲ್ಲಿ ಅದು ಕೂಡ ಬರುತ್ತಾ?
ಹಾಂ, ಇದು ಬರುತ್ತೆ ಸರ್. ತಿನ್ನಷ್ಟು ಸಾಕಷ್ಟು ನೋಡಿ.
ಸರ್, ಜಾಸ್ತಿ ಬೇಡ.
ನೋಡಿ.
ಸಾಕು ಸರ್, ಸಾಕು.
ಇಲ್ಲ, ಊಟ ಮಾಡಿ, ಹೊಟ್ಟೆ ತುಂಬ ಊಟ ಮಾಡಿ.
ಏ, ಇಲ್ಲ ಇಲ್ಲ ಇಲ್ಲ, ಸಾಕು ಸರ್, ಸಾಕು ಸರ್, ಸಾಕು.
ನೋಡಿ, ಇದು ನಾವು ಅನ್ನದೊಳಗೇನೆ ಬೇಯಿಸ್ಬಿಡ್ತೀವಿ.
ಒಂದೇ ನಿಮಿಷ ಸರ್. ಬಿರಿಯಾನಿ ಒಳಗಡೆ ಸಾಕಷ್ಟು ಜನ, ನಾನು ಆಗಲೇ ಹೇಳಿದೆ, ಬಿರಿಯಾನಿ ಮಾಡಬೇಕಾದ್ರೆ ರೈಸ್ ಮಾಡಿಬಿಟ್ಟು ಪೀಸ್ ಇಟ್ಬಿಟ್ಟು ಬಿರಿಯಾನಿ ಅಂತ ಕೊಡ್ತಾರೆ. ಇದಾಗಿ ಮಾಡಿಲ್ಲ, ದಮ್ ಮಾಡಿ ಸರ್. ದಮ್ ಮಾಡಿ ಬಿರಿಯಾನಿ ನೋಡಿ, ದಮ್ಮಲ್ಲಿ ಬೇಯಿಸಿರೋದು. ಪೀಸು ಯಾವ ರೀತಿ ಅಂದರೆ ಕೈಯಲ್ಲೇ ಬಿಚ್ಕೊಳುತ್ತೆ ನೋಡಿ. ಮೂಳೆ ಇದೆಯಲ್ಲ, ಮೂಳೆ ಕೈಯಲ್ಲೇ ಬಿಚ್ಕೊಳ್ಳುತ್ತೆ.
ರೈಸ್ ಇದ್ದಂಗೆ ಇದೆ.
ಪೀಸ್ ಆಗಿದೆ ನೋಡ್ತೀನಿ ಮೊದಲು. ತುಂಬಾ ಬೆಣ್ಣೆ ರೀತಿಯಲ್ಲಿ ಬೆಂದಿದೆ ಬಿರಿಯಾನಿ. ಸರ್, ಇಲ್ಲಿ ಇದೇ ಮೊದಲು ಬರ್ತೀರಾ, ರೆಗ್ಯುಲರಾಗಿ ಬರ್ತಿರ್ತೀರಾ?
ನಾವು ಬರೋಕ್ಕೆ ಹಿಡಿದ್ವಿ ಸರ್, 2 ವರ್ಷ ಆಯಿತು.
2 ವರ್ಷದಿಂದ ಬರ್ತಾ ಇದ್ದೀರಾ?
ನಮ್ದು ಇಲ್ಲಿ ಲೋಕಲ್ಲು ಇಲ್ಲೇ ಶಿವರಾಮ್ ನಗರ ಅಂತ.
ಹಾಂ. ಹಾಂ.
ಅಲ್ಲಿಂದ ಊಟಕ್ಕೆ, ಮಧ್ಯಾಹ್ನ ಊಟಕ್ಕೆ ಇಲ್ಲೇ ಬರೋದು ನಾವು.
ಹಾಂ.
ಬಂದು ಊಟ ಮಾಡ್ಕೊಂಡು ಹೋಗ್ತೀವಿ.
ಹೇಗಿರುತ್ತೆ ಸರ್ ಊಟ?
ಅವರು ಹುಲಿ ನಮಗೆ ಭಾರಿ ಆತ್ಮೀಯರು, ಪರಿಚಯ.
ಊಟ ಎಲ್ಲ ಹೇಗಿರುತ್ತೆ ಸರ್?
ಊಟ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಬಟ್ ಕ್ವಾಲಿಟಿ ಹೆಂಗಿರುತ್ತೆ, ಕ್ವಾಂಟಿಟಿ ಹೆಂಗಿರುತ್ತೆ, ಅಮೌಂಟು ಹಂಗೆ ಇರುತ್ತೆ, ಚೆನ್ನಾಗಿರುತ್ತೆ.
ಫುಲ್ ಮೀಲ್ಸ್ ಕೊಡ್ತಾರೆ?
ಎಲ್ಲ ಫುಲ್ ಮೀಲ್ಸ್ ಎಲ್ಲ.
ಬರೀ ರೈಸ್ ಫುಲ್ ಕೊಡ್ತಾರಾ, ಪೀಸು ಫುಲ್ ಕೊಡ್ತಾರಾ?
ಎಲ್ಲ ಚಿಕನ್ ಗಿಕನ್ ಎಲ್ಲ ಬಡಿತೀವಿ ನಾವು.